ನಮಸ್ಕಾರ ಗೈಸ್. ಎಸ್, ಇವತ್ತಿನ ಎಪಿಸೋಡ್ ಲಾಸ್ಟಲ್ಲಿ ಒಂದು ಪ್ರೋಮೋ ಥರ ಒಂದು ವಿಡಿಯೋ ಹಾಕ್ತಾರೆ ಬಿಗ್ ಬಾಸ್ ಅವರು. ಸೊ ಅದರಲ್ಲಿ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ಗೇ ಒಂದು ಸವಾಲು ಹಾಕ್ತಾರೆ. ಯಾವ ಥರ ಅಂತ ಅಂದರೆ, ಬಿಗ್ ಬಾಸಿಂದ ಹೊರಗಡೆ ಬಂದಿದ ತಕ್ಷಣ ಬಿಗ್ ಬಾಸ್ ಏನು ಸೀಸನ್ 11 ನಡೆಸ್ತಾ ಇದ್ದೀರಲ್ಲ, ಇದನ್ನು ಸ್ಟಾಪ್ ಮಾಡಿಸ್ತೀನಿ ನಾನು ಅನ್ನೋ ರೀತಿಲಿ ಒಂದು ವಾರ್ನಿಂಗ್ ಕೊಡ್ತಾರೆ ಬಿಗ್ ಬಾಸ್ಗೇನೆ. ಏನಪ್ಪ ಇದು ಅಂತ ಅನಿಸಿದ್ದಂತೂ ಹೌದು, ಬಟ್ ಅದು ಯಾಕೋಸ್ಕರ ಹೇಳಿದ್ರು ಅನ್ನೋದು ಕ್ಲಾರಿಟಿ ಇಲ್ಲ. ಯಾಕಂದರೆ ಅದನ್ನು ನಾಳಿನ ಸಂಚಿಕೆಯಲ್ಲಿ, ನಾಳಿನ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಎಪಿಸೋಡಲ್ಲಿ ಒಂದು ಟಾಸ್ಕ್ ಆಗುತ್ತೆ, ಏನೋ ನಾಮಿನೇಷನಿಂದ ಪಾರಾಗೋದಕ್ಕೆ ಒಂದು ಟಾಸ್ಕ್ ಕೊಡ್ತಾರೆ, ಅದರಲ್ಲಿ ಸೋತು ಹೋಗ್ತಾರೆ. ನಾನು ಧನರಾಜ್ ಅವರು ಆಗಿರ್ಬೋದು ಅಥವಾ ಉಗ್ರ ಮಂಜು ಅವರಾಗಿರ್ಬೋದು, ಒಂದಷ್ಟು ಜನ ಅವ್ರನ್ನ ರೇಗಿಸ್ತಾರೆ ಕೂಡ. ಅವರು ಮಾತಿಗೆ ಮಾತು ಮಾತಾಡಿರೋದ್ರಿಂದ, ಜೋರು ಜೋರಾಗಿ ಮಾತಾಡಿರೋದ್ರಿಂದ ಬೇರೆಯವರು ರೇಗಿಸಿದ್ದಾರೆ. ಹಾಗಂತ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಹೌದು, ಆ ಮೇ ಬಿ ಆ ಒಂದು ಕೋಪನ, ಫ್ರಸ್ಟ್ರೇಷನ್ನ ಅಲ್ಲಿರೋ ನರಕದಲ್ಲಿರೋವ್ರ ಮೇಲೂ ತೋರಿಸಿದ್ದಾರೆ ಆ್ಯಂಡ್ ಸ್ವರ್ಗದಲ್ಲಿರೋವ್ರ ಮೇಲೂ ತೋರಿಸಿದ್ದಾರೆ. ನರಕದಲ್ಲಿ ಏನು ಧನರಾಜ್ ಅವ್ರನ್ನ ಕಾಮಿಡಿ ಪೀಸ್ ಕಾಮಿಡಿ ಪೀಸ್ ಅಂತ ಇದ್ದರು, ಅದನ್ನು ಕೇಳಿಸ್ಕೊ ಮಾನಸ ಅವರು ಕಾಮಿಡಿ ಪೀಸ್ ಅಂತ ಹೇಳಬೇಡಿ ಸರ್ ಅಂತ ಅಂದರು. ಬಟ್ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡಂಥ ಲಾಯರ್ ಜಗದೀಶ್ ಅವರು ಮಾನಸ ಅವ್ರ ಮೇಲೇ ಎಗರಾಡ್ತಾರೆ. ಏನು ಇವಾಗ ಏನು ಹೇಳಿದೆ, ಇವಾಗ ಏನು ಅಂತ ಅನ್ನೋ ರೀತಿಲಿ ಮಾತಾಡ್ತಾರೆ. ಸೊ ಅದಕ್ಕೆ ಮಾನಸ್ ಅವರು ವಾಪಸ್ ಕೊಡ್ತಾರೆ, ಏಕವಚನದಲ್ಲೂ ಕೂಡ ಮಾತಾಡ್ತಾರೆ, ಹೋಗಲಿ ಅನ್ನೋ ರೀತಿಲಿ ಕೂಡ ಮಾತಾಡ್ತಾರೆ. ಸೊ ಬಟ್ ಬಿಗ್ ಬಾಸ್ ಮನೆಯವರು ಏನು ಹೊರಗಡೆ ಸ್ವರ್ಗದಲ್ಲಿರೋರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವರು ಜೋರು ಜೋರಾಗಿ ಮಾತಾಡಿ ಎಲ್ಲರೂ ಉಗ್ರ ಮಂಜು ಜೊತೆನೂ ಮಾತಿಗೆ ಮಾತು ಬೆಳೆಸ್ತಾರೆ, ಧರ್ಮ ಅವ್ರ ಜೊತೆನೂ ಮಾತಿಗೆ ಮಾತು ಬೆಳೆಸ್ತಾರೆ. ಸೊ ಈ ಒಂದು ಟೈಮಲ್ಲಿ ಲಾಸ್ಟ್ ಏನು ಎಪಿಸೋಡ್ ಆಗೋ ಟೈಮಲ್ಲಿ ನಾಳಿನ ಸಂಚಿಕೆ ಅನ್ನೋ ಒಂದು ವಿಡಿಯೋದಲ್ಲಿ ತೋರಿಸ್ತಾರೆ ಬಿಗ್ ಬಾಸ್ಗೇನೆ ವಾರ್ನಿಂಗ್ ಕೊಡೋ ರೀತಿಯಲ್ಲಿ. ಸೊ ಸೀಸನ್ 11 ನಡೆಸ್ತಾ ಇದ್ದೀರಲ್ಲ, ನೋಡೋಣ ಅದು ಯಾವ ರೀತಿ ನಡೆಸ್ತೀರಾ, ಹೊರಗಡೆ ಬಂದ ಮೇಲೆ ನಾನು ನೋಡ್ಕೊಳ್ತೀನಿ, ಅದು ಹೇಗೆ ನಡೆಸ್ತೀರ ಅಂತ ನೋಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ವಾರ್ನ್ ಮಾಡ್ತಾರೆ. ಬಟ್ ಅದು ಕ್ಲಿಯರಾಗಿ ಗೊತ್ತಿಲ್ಲ ಯಾವ ಒಂದು ರೀಸನ್ಗೆ ಅಂತ ಹೇಳಿ. ಸೊ ಅದನ್ನು ನಾಳಿನ ಸಂಚಿಕೆ ನೋಡಿದ್ಮೇಲೆ ಗೊತ್ತಾಗುತ್ತೆ, ನೋಡೋಣ ಏನಿದೆ ಮ್ಯಾಟ್ರು ಅಂತ ಅಂದ್ಬಿಟ್ಟು. ಸೊ ಅಲ್ಲಿವರೆಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.